Kagwad ಮತಕ್ಷೇತ್ರದ ಬರಪೀಡಿತ ಭಾಗದ ರೈತರ ಕನಸಿನ ಬಹುನಿರೀಕ್ಷಿತ ಖಿಳೇಗಾಂವ್ ಬಸವೇಶ್ವರ ಏತ ನೀರಾವರಿ ಮೊದಲ ಹಂತದ ಕಾಮಗಾರಿಗೆ ಕಳೆದ 2 ತಿಂಗಳಿನಿಂದ ಪ್ರಾರಂಭಗೊಂಡು ರೈತರ ಮುಖದಲ್ಲಿ ಮಂದಹಾಸ ಮೂಡಿಸಿತ್ತು. ಆದರೆ ಈಗ ಕೆಂಪವಾಡ್ ಗ್ರಾಮದ ಹತ್ತಿರ ಮೇನ್ ಪೈಪ್ ಲೈನ್ ಒಡೆದು ರೈತರು ಹುಲುಸಾಗಿ ಬೆಳೆದ 25 ಎಕರೆ ಜಮೀನಿನಲ್ಲಿ ನೀರು ನುಗ್ಗಿ ರೈತರಿಗೆ ವರದಾನವಾಗಬೇಕಿದ್ದ ಯೋಜನೆ ಶಾಪವಾಗಿ ಪರಿಣಮಿಸಿದೆ. ಸೋಮವಾರದಂದು ಬೆಳಗ್ಗೆ 8ರಿಂದ 9ರ ಸುಮಾರಿಗೆ ಏತ ನೀರಾವರಿ ಕಾಲುವೆಯ ಮೇನ್ ಪಂಪ್ ಲೈನ್ ಒಡೆದು ತಮ್ಮ ಬೆಳೆಗಳಿಗೆ ನೀರು ನುಗ್ಗಿದ್ದನ್ನ ಕಂಡು ಅಲ್ಲಿಯ ರೈತರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾಹಿತಿ ನೀಡಿದ್ರು. ಇಲ್ಲಿಯವರೆಗೆ ಯಾವ ಅಧಿಕಾರಿಗಳು ಅದಕ್ಕೆ ಸ್ಪಂದಿಸಿಲ್ಲ. ತಾವು ಕಷ್ಟಪಟ್ಟ ಬೆಳೆದ ಬೆಳೆಯು ತಮ್ಮ ಕಣ್ಣ ಮುಂದೆ ಹಾಳಾಗುತ್ತಿರುವುದನ್ನ ಕಂಡ ರೈತ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ.
ಕೆದು ಗೊಂಜಾಳ ಫುಲ್ ಬಾಯ್ತ 100 ಗಟ್ಟ ಗೊಂಜಾಳ ಫಿಕ್ಸ್ ನಿಂಗ. ಅದಕ್ಕೆ ತಟ್ಟೆಗಲ್ಲ.
ಸರಿ ಐತಿ ಹಂಗ ತುಂಬಿ.
ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಇದನ್ನು ರಿಪೇರಿ ಮಾಡಬೇಕು ಮತ್ತು ಇದಕ್ಕೆ ಸರ್ಕಾರ ಪರಿಹಾರ ನೀಡಬೇಕೆಂದು ಕೇಳಿಕೊಂಡಿದ್ದಾರೆ. ವಿಠ್ಠಲ್ ಬಂಡಗರ, ಮಾಯಪ್ಪ ಬಂಡಗರ, ಅಮರಸಿದ್ದ ಬಂಡಗರ, ನೀಲಕಂಠ ಬಂಡಗರ, ನಿಂಗಪ್ಪ ಬಂಡಗರ, ಬಾಳು ಬಂಡಗರ, ಮಹದೇವ್ ಬಂಡಗರ, ಕಲ್ಲಪ್ಪ ಬಂಡಗರ, ಲಕ್ಷ್ಮಣ್ ಲಂಗೋಟಿ, ಮಯೂರೇಶ್ ಬಂಡಗರ ಸೇರಿದಂತೆ ಅನೇಕ ರೈತರ ಬೆಳೆಗಳಿಗೆ ನೀರು ನುಗ್ಗಿ ಅಪಾರ ಪ್ರಮಾಣ ನಷ್ಟವಾಗಿದೆ.
ಹಚ್ಚಲ್ಲ ಇದನ್ನ ವಿಡಿಯೋ ಕಾಶಿನ
ಒಟ್ಟಿನಲ್ಲಿ ರೈತರಿಗೆ ವರದಾನವಾಗಬೇಕಿದ್ದ ಯೋಜನೆ ರೈತರ ಬೆಳೆಗಳಿಗೆ ಹಾನಿಯುಂಟು ಮಾಡಿದ್ದು ರೈತರ ಮುಖದಲ್ಲಿ ಮಂದಹಾಸ ಅಡಗಿದೆ. ಕಳೆದ ಒಂದು ತಿಂಗಳಿನಿಂದ ನೀರು ಬಿಡಲಾಗುತ್ತಿದೆ, ಆದರೆ ಇಲ್ಲಿಯವರೆಗೆ ಯಾವುದೇ ರೀತಿಯ ಹಾನಿಯಾಗಿಲ್ಲ. ಆದರೆ ಇವತ್ತು ಇದ್ದಕ್ಕಿದ್ದಂತೆ ನೀರು ಹೊರಬರುತ್ತಿರುವ ಬಗ್ಗೆ ಗಮನಕ್ಕೆ ಬಂದಿದೆ. ಅದನ್ನು ಶೀಘ್ರವಾಗಿ ಸಮಸ್ಯೆ ಪರಿಹರಿಸಲಾಗುವುದು. Ajit Khot, KMM Kannada news, Chikkodi.